ನಿನ್ನ ಭಕ್ತಿ ಬೇಕಾದ್ರೆ ನಾ ಮಾಡ್ಕೋತೇನೆ, ನೀ ಏನು ಚಿಂತೆ ಮಾಡಕ್ ಹೋಗ್ಬೇಡ.
ಆ?
ಬೇಕಂದ್ರೆ ಮೂರನೇ ಭಾಗ ಅವನು ನಾ ತರ್ತೇನ. ನಿನಗೆ ಯಾಕೆ ತಂಗಿ ಮದುವೆ? ನೀ ಏನ ಅಗದಿ ಎಳಿ ಕಳ್ಳ
ಏ ಮುತೋಡೆಲೆ ಮುತೋಡೆ ಗೋರಿಗೆ ಹೊಂಟಿಯಲ್ಲೋ, ನನ್ನ ಹೊಟ್ಟೆ ಯಾಕೆ ಉರಿಸ್ತೀಯೋ? ನನಗೂ ಬೇಕಾಗೈತಿ ಈಗ.
ಇಷ್ಟು ಜಲ್ದಿ ಆ ತಂಗಿ ಮದುವೆ ಯಾಕವ್ವ? ಈ ಇಂಥ ತಂಡೆ ಬೇಕಾಯ್ತ ಮದುವೆ?
ಥಂಡಿ ಸೀಸನ್ ಬಾದಾಗತ್ತೈತಿ. ಓ ನೀನು ಅವನು
ಹ್ಞೂ ಏ ತಂಗಿ ಇಲ್ಲ ಮುಂದಾಗತ್ತೈತಿ. ಈಗ ಏನಾಗೈತಿ ಅಂತ ಅವಸರ? ಓಣ್ಯಾಗ ಅದು ಹಾದ್ ಹೊಂಟ್ರೆ ನಿನ್ ಯಾವ್ರು ಏನ್ ಇರ್ತಾರ?
ನನಗೆ ಅರ್ಜೆಂಟ್ ಐತಿ ಪಾಪ, ನನಗೆ ಅರ್ಜೆಂಟ್ ಐತಿ ಈಗ. ಬೇಕಂದ್ರೆ ಬೇಕು ನನಗ.
ಇವನವನು ಮದುವೆ ಅಂದ್ರೆ ನೀ ಏನ ನಿನ್ನ ಗುಳ್ಳವನ ಆಟ ಮಾಡಿ ಏನ? ಮದುವೆ ಅಂದ್ರೆ ಏನಂತ ತಿಳ್ಕೊಂಡಿದ್ದ ತಂಗಿ ನೀ?
ಏನು
ನಿನ್ನ ಯಾರು ಪ್ರೀತಿಸ್ತಾರಲ್ಲ ಅವ್ರನ್ನ ನೀ ಮದುವೆ ಆಗ್ಬೇಕು. ನೀ ಯಾರನ್ನ ಪ್ರೀತಿಸ್ತಿಲ್ಲ ಅದು ಮುಖ್ಯ ಅಲ್ಲ.
ಅಪ್ಪ, ನನಗೆ ಎರಡು ಗಂಟೆ ಬಿದ್ದಾವ
ಆ ಏನೇ ಇಬ್ರು ಹುಡುಗರು ಗಂಟು ಬಿದ್ದಾರ, ಇನ್ನೊಂದ್ ನಾಲ್ಕು ಮಂದಿನ ತಗೋ ತಗೋ, ಇನ್ನೊಂದ್ ನಾಲ್ಕು ಮಂದಿನ ತಗೋ.
ಇಬ್ಬಿಬ್ರು. ಹ್ಮ್ ನಿನ್ನವನ
ಆರು ಮಂದಿ ಯಾಕಾರ ನಾಲ್ಕು ಮಂದಿ ನಾನು ಹೊರಲಾಕ, ಒಬ್ಬ ನಿಂತು ಹೊಯ್ಕೊಳಕ, ಇನ್ನೊಬ್ಬ ಮುಂದೆ ಬಾರ್ಸಾಕ. ಏ
ಬಿಂಸಿ ಅನ್ನದಾನಲ್ಲ,
ಹಾ ಅವನ್ನ ತಗೋ. ಎಷ್ಟ್ ಚಂದ ಹೇಳಾಕತ್ತಿಲ್ಲ, ಇಬ್ರು ಗಂಟೆ ಬಿದ್ದಾರತ್ತೇಳಿ ನೀನ್ ನಾಚ್ಕದ ಏನೋ ಆಗುದಿಲ್ಲ ತಂಗಿ.
ನಾಚಿಕೆ ಎಲ್ಲೈತೆ ಅದ?
ಹ ಅಲ್ಲೇ ಶಿರೋಳದಾಗ ಬಿಟ್ಟು ಬಂದೆ. ಇವನು ಅವನು ಏನ್ ಅವ ನೀ ಹೋಗ್ಲಿ ಬಿಡ.
ಅಪ್ಪ
ನೀ ಯಾರನ್ನೂ ಪ್ರೀತಿ ಮಾಡಿರ್ಲಿಲ್ಲ, ಅವ್ರು ನಿನ್ ಪ್ರೀತಿ ಮಾಡ್ಲಾಕತ್ತಾರ ನೋಡ್ ತಂಗಿ.
ನಾ ಮಾಡಿಲ್ ಪಪ್ಪ. ಹ್ಮ್ ಅವ್ರು ಮಾಡ್ತೀನಿ ಅಂದ್ರೆ ನಾ ಮಾಡಿಸ್ಕೊಲ್ನಿ. ಪ್ರೀತಿ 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 ಪ್ರೀತಿ
ವಾಜ್ಯ ಆತೇವ ನಾ ಹೊಕ್ಕನಲ್ ತಂಗಿ.
ಯಪ್ಪ ಯಪ್ಪ ಅಪ್ಪಾಜಿ ಹಂಗಲ್ಲ ಅಪ್ಪಾಜಿ, ಪ್ರೀತಿ ಪ್ರೀತಿ.
ಹಾ ಪ್ರೀತಿ ಅಲ್ಲ ನೋಡ್ ತಂಗಿ, ನಿನ್ನ ಆ ಏನ್ ಬೇಕತ್ತ
ಅಪ್ಪ ಅವ್ರು ಬೇಕಂತಾರ, ಅವ್ರು ಬೇಕನ್ನಕತ್ತಾರ. ತಾಳಿ ಕಟ್ಟಕ್ ಕೊಳ್ಳ ಕೊಳ್ಳ.
ತಾಳಿ ಕಟ್ಟಕ್ಕೆ ಅವ್ರಿಗೆ ಇದು ಇದು ಕೊಡ್ದಿತ್ತು, ನೀ ಪಾದರಕ್ಷೆ ಕೊಡ್ದಿತ್ತು ಅವ್ರ ಕೈಯಾಗ. ಹೋಲ್ ಬಿಡಿ ತಂಗಿ, ಈಗ ನಿನ್ನನ್ನು ಯಾರು ಪ್ರೀತಿಸ್ತಾರಲ್ಲ ಅದು ಬೇಕಾಗಿತ್ತು ನಮಗೆ.
ಅಪ್ಪ
ನೀ ಯಾರು ಪ್ರೀತಿಸ್ತೀಯ ಅದು ಬೇಕಾಗಿಲ್ಲ, ನಿನ್ನ ಯಾರು ಪ್ರೀತಿಸ್ತಾರಲ್ಲ ಅವ್ರು ನೀ ಮದ್ವೆ ಮಾಡ್ಕೊಂಡ್ರೆ ಹೌದಲ್ಲ?
ನಾ ಪ್ರೀತಿಸಿದ್ದಿಲ್ಲ. ಅವ್ರಪ್ಪ ಇಬ್ರು ಇಬ್ರು ಗೌರೇಶ ಹರಿಬಾಬು.
ಹ್ಞೂ ಹ್ಞೂ
ಆದ್ರೆ ಯಾರ ಮದುವೆ ಆಗ್ಬೇಕು ಅನ್ನೋದು ತಿಳಿವಲ್ತ ಪಪ್ಪ ನನಗ.
ಹೌದಲ್ಲ ತಂಗಿ?
ಹ್ಮ್ ಹೇಳಪ್ಪ.
ಹಂಗಾದ್ರೆ ನೀವು ನಾ ಐಡಿಯಾ ಹೇಳ್ತೇನೆ, ಆ ಐಡಿಯಾ ಪ್ರಕಾರ ನೀವು ಹೋಗ, ಅದ್ರಾಗ ನಿನ್ನ ಯಾರು ಪ್ರೀತಿಸ್ತಾರ ಅನ್ನೋದು ಗೊತ್ತಾಗತ್ತೆ.
ಹಾ ಹೆಂಗ್ ಪಪ್ಪ?
ಬಾಯ್ಲಿ ಹೇಳ್ತಾರ
ಅಷ್ಟ ಮಾಡ್ತೀನಿ ಪಪ್ಪ.
ಮಾಡ್ತಿಲ್ಲ ಪಕ್ಕ. ನೀ ಜಲ್ದಿ ಬಾ, ನಾನು ಲೇಟ್ ಆಗತ್ತೆ, ಸ್ವಲ್ಪ ನಾ ಹೋಗಿ ವಿಮಲ್ ತಿನ್ಬೇಕು.
ಆಯ್ತಪ್ಪ.
ಅಂದ್ರೆ ಕೆಲಸದ ನಮ್ಮ ಗೌಡ್ರ ಮನ್ಯಾಗ ನಮಗೆ ಲೆಕ್ಕ ಪತ್ರ ಏನು ಬರ್ಕೊಂಡು ಇರಂಗಿಲ್ಲ.
ಆಯ್ತು, ಎಷ್ಟು ಹಚ್ಚಿ ಕಿರ್ಕ್ ಬಿಡಾಕ್ತಿ ಕೊಡು, ಎರಡು ರೂಪಾಯಿ ಕೊಡ್ತೀನಿ ಹೋಗಿ ನೀನು.
ಒಟ್ಟು ಆಗಿದ ಆಯರ್ ಬಿಡಂಗಿಲ್ಲ. ಆಟ ಹಚ್ಚ.
ಆಗಾಗ ಅಲ್ಲ, ನಮ್ಮ ಅಪ್ಪ ಹೇಳ್ದಂಗ ಹಂಗ ಮಾಡ್ಬೇಕು ನಾನು. ಅಲ್ಲಿ ಇಬ್ರು ಅಂತೂ ಗಂಟು ಬಿದ್ದಾರ, ಅದ್ರೊಳಗೆ ನಾನು ಯಾರನ್ನ ಮದುವೆ ಆಗ್ಬೇಕು ಯಾರನ್ನ ಬಿಡ್ಬೇಕು ನನಗ ಗೊತ್ತಾಗಲ್ಲ. ಆ ನಮ್ಮಪ್ಪ ಹೇಳಿದ ಐಡಿಯಾನು ಭಾಳ ಚಲೋ ಐತಿ. ಅದ್ರಾಗ ಯಾರು ಇರ್ತಾರಲ್ಲ ಅವ್ರನ್ನ ಮದುವೆ ಆಗ್ಬೇಕು. ನಾ ಬಿಡು ಮಗಳ ಅಲ್ಲ. ಪಪ್ಪಿದೆ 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 ಬಾರೋಣ, ಪಪ್ಪಿದೆ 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 ಬಾರೋಣ, ಪ್ರೇಮವೇ ಲೀಲಾ ಪ್ರೇಮವೇ ಲೀಲಾ ಪ್ರೇಮವೇ ಲೀಲಾ ನಾವು.
ಪ್ರೇಮವೇ ಲೀಲಾ, ಪಪ್ಪಿಗೆ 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 ಬಾರೋಣ, ಪಪ್ಪಿಗೆ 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 ಮಾಡೋಣ. ಪ್ರೇಮವೇ ಲೀಲಾ, ನಾ ಪ್ರೇಮವೇ ಲೀಲಾ, ಪ್ರೇಮವೇ ಲೀಲಾ, ನಾ ಪ್ರೇಮವೇ ಲೀಲಾ. ಓ ನೆಲಸ್ದವ್ ತೊಳಸಾಡ್ ಗೌಡಿ ಕಡೆ ಬರ್ತಾನೆ, ಬರ್ಲಿ ಬರ್ಲಿ.
ನೀ ನಗುವುದು ಬಿಡವಲ್ಲಿ, ನನ್ನ ಮರೆತರ ಮರೆವಲ್ಲಿ.
ಹೌದು
ನೀ ನಗುವುದು ಬಿಡವಲ್ಲಿ, ನನ್ನ ಮರೆತರ ಮರೆವಲ್ಲಿ.
ಹೌದು
ಹಿಂಗ್ಯಾಕಲ ಎಲೆ ಬಾಲೆ, ನನ್ನ ಕೊಲ್ಲುವುದು ಬಿಡವಲ್ಲಿ.
ಹೌದು.
ನೀ ನಗುವುದು ಬಿಡವಲ್ಲಿ, ನನ್ನ ಮರೆತರ ಮರೆವಲ್ಲಿ. ಗೌರಿ, ಎಲ್ಲ ಹರಿದೇನ?
ಏನು ಏನು ಏನು?
ಅದ ಗೌಡ್ರ ಕಾಯಿಪಲ್ಲೆ ಹರಿಯಾಕ ಹೇಳಿದ್ರಲ್ಲ, ಹರಿದೆ?
ಓ ಕಾಯಿಪಲ್ಲೆ ಹರ್ದನ್ ಹರ್ದನ್ ಹರ್ದನ್. ಹ್ಮ್.
ಮತ್ತ ಇದು ಇಟ್ಟುದ್ದಿರ್ತಾವಲ್ಲ, ಬೆಳ್ಳನು ಚೂಪನು, ಅದ್ರ ಹಿಂದೆ ದೊಡ್ಡ ದೊಡ್ಡ ಎಲಿ ಇರ್ತಾವಲ್ಲ, ಅವು ಹರಿದೇನ?
ಯಾದು? ಯವ್ವ ನೋಡ್ದ ಇಟ್ಟುದ.
ಹ್ಞೂ ಹ್ಞೂ
ಆ ಮೂಲಂಗಿ ನಮ್ಮ ಮಾನಸಿಕ ನಮ್ಮ ಮಾನಸಿಕ ಮೂಲಂಗಿ ಮೂಲಂಗಿ.
ಹಾ ಹಾ ಅವ ಅವ ಮೂಡ್ ಮೂಡ್ಲಂಗಿ ಮೂಡ್ಲಂಗಿ ಅವ.
ಹಾ ಹಾ
ಮತ್ತ ಇದು ಇಟ್ಟು ಒಂದು ಚೋಟ್ ಇರ್ತಾವಲ್ಲ, ಮತ್ತ ಅವಕ್ಕ ಸುಕ್ ಸುಕ್ ಇರ್ತೈತ್ಲ, ಅವು ಹರಿದೇನ?
ಇಟ್ಟು ಚೋಟ್ ಇರ್ತಾವು, ಸುಂಕ್ ಸುಂಕ್ ಇರ್ತೈತಿ. ಓ ಬೆಂಡೆಕಾಯಿ ಅರ್ದೇನಿ
ಹಾ ಹಾ ಅವು ಬೆಂಡೆಕಾಯಿ. ಮೂಲಂಗಿ ಎಸ್ ಬಿಟ್ಟು ಹರಿದೆ?
ಐದು ಬುಟ್ಟಿ.
ಮತ್ತ ಇವು ಬೆಂಡೆಕಾಯಿ ಬೆಂಡೆಕಾಯಿ ಐದು ಹರಿದೆ.
ಐದು ಬುಟ್ಟಿ.
ಮತ್ತ ಕೆಳಗ ಗುಂಡ್ ಗುಂಡ ಮತ್ತ ಮ್ಯಾಲ ವಂಕ ಇರ್ತೈತ್ಲ, ಅವೇಸ್ ಬಿಟ್ಟು ಹರಿದೆ?
ತಳ ಗುಣ ಗುಣ ಮ್ಯಾಗ ವಂಕ. ಓ ಬದ್ನಿಕಾಯಿ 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 ಬದ್ನಿಕಾಯಿ
ಹಾ ಬದ್ನೆಕಾಯಿ ಅವೇಸ್ ಬಿಟ್ಟು ಹರಿದೆ?
ಐದು ಬುಟ್ಟಿ.
ಐದು ಅಂದ್ರ ಮೂಡ್ಲಂಗಿ ಐದು, ಬೆಂಡೆಕಾಯಿ ಐದು, ಬದ್ನೆಕಾಯಿ ಐದು, ಒಟ್ಟು ಹದಿನೈದು ಬುಟ್ಟಿ.
ಹ್ಮ್ ಹ್ಮ್ ಐದು ಐದು ಬುಟ್ಟಿ, ಹದಿನೈದು ಬುಟ್ಟಿ.
ಒಂದು ಕೆಲಸ ಮಾಡುವ ನಾವು, ಐದು ಬುಟ್ಟಿ ಗೌಡನ ಹೆಸರಲ್ಲಿ ಹಚ್ಚುನು, ಇನ್ನು ಹತ್ತು ಬುಟ್ಟಿ ನಾವ ತಗೊಂಡು.
ಏನ್ ಮಾಡೋನು? ಹಾ ನಾಚಿಕೆಡವನ ಅನ್ನ ಹಾಕ್ತಾರ ಮನೆ ಕಣ್ಣು ಹಾಕ್ತಾರ, ನಾಚಿಕೆ ಬರೋದಿಲ್ಲ ಹೇಸಿ ಜನ್ಮಕ್ಕೆ.
ಹ ನಾಚಿಕೆ ಅದಕ್ಕ.
ಹ್ಮ್
ಈ ಜಗತ್ತೊಳಗ ಮನುಷ್ಯ ಒಬ್ಬ ಮನುಷ್ಯ ಉದ್ಧಾರ ಆಗ್ಬೇಕಂದ್ರ ನಿಯತ್ತಿಂದ ಹೋದ್ರೆ ಕೆಲಸ ಇಲ್ಲ, ಡಬಲ್ ಗೇಮ್ ಮಾಡಬೇಕ, ಮಸಲತ್ತು ಮಾಡಬೇಕ.
ಆ ಹೆಂಗ್ ಮಾಡೋದು? ಏನ್ ಮಾಡೋನು?
ಅದಕ್ಕ ನಾ ಹೇಳ್ದಂಗ ಮಾಡ.
ಹೇಳ್ದಾಗ ಮಾಡ್ತೀನಿ. ಏನ್ ಮಾಡ್ಲಿ?
ಐದು ಗೌಡನ ಹೆಸರ್ಲೆ, ಇನ್ನ ಹತ್ತು ಬುಟ್ಟಿ ನಮ್ಮ ಹೆಸರು ಹರ್ಕೊಂಡು ಎಲ್ಲಾ ಮಾರಿ ಗೌಡನ ಪಾಲ ಗೌಡ ಮುಡ್ಸುನು, ನಮ್ಮ ಪಾಲಿಗೆ ಬಂದಿದ್ದೆಲ್ಲ ದುಡ್ಡು ತಗೊಂಡ.
ಹೊಯ್ಕೋತ ಹೋಗ.
ಹಂಗ್ಯಾಕ್ ಮಾತಾಡ್ತಿ? ಜೇವ್ರಿಗೆ ಜಾತ್ರೆಯಾಗ ಜಾತ್ರೆ ಮಾಡೋನು, ಕುರ್ಕುರೆ ತಿನ್ನೋನು, ಪಾನಿಪುರಿ ತಿನ್ನೋನು.